ಹುಬ್ಬಳ್ಳಿಯ ವಿದ್ಯಾನಗರದ ಸಮೀಪವಿರುವ ಕಲ್ಯಾಣ ನಗರದ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಶ್ರೀ ಸ್ವಾಮಿ ರಘುವೀರಾನಂದ ಮಹಾರಾಜರು ರಾಮಕೃಷ್ಣ ಚರಣದಲ್ಲಿ ಲೀನರಾಗಿದ್ದಾರೆ. ಶ್ರೀ ಸ್ವಾಮಿ ರಘುವೀರಾನಂದ ಮಹಾರಾಜರ ಪಾರ್ಥಿವ ಶರೀರವನ್ನು ಆಶ್ರಮದ ಆವರಣದಲ್ಲಿ ಭಕ್ತರ ದರ್ಶನಕ್ಕೆ ಇರಿಸಲಾಗಿದೆ. ಈ ಸಂದರ್ಭದಲ್ಲಿ ಧಾರವಾಡದ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ವಿಜಯಾನಂದ ಸರಸ್ವತಿ, ಹುಬ್ಬಳ್ಳಿಯ ಸ್ವಾಮಿ ಬುದ್ಧಿಯೋಗಾನಂದಜಿ ಮಹಾರಾಜರು, ತೇಜೇಶಾನಂದಜಿ ಮಹಾರಾಜರು, ಹರಿದ್ವಾರದ ಪ್ರಣವಾನಂದ ಸರಸ್ವತಿ, ರಾಣೆಬೆನ್ನೂರಿನ ಆತ್ಮಾನಂದ ದೀಪಾನಂದ ಮಹಾರಾಜರು, ಗುರುದೇವ ಚರಣಾನಂದಜಿ ಮಹಾರಾಜರು, ಮಾತಾ ಆಶ್ರಮದ ಮಾತಾ ತೇಜೋಮಯಿ, ಅಮೂಲ್ಯಮಯಿ ಆಶ್ರಮದ ಧರ್ಮದರ್ಶಿಯಾದ ಸಂಭಾಜಿ ಕಲಾಲ್, ನಾಗಲಿಂಗ ಮುರುಗಿ ಸೇರಿದಂತೆ ಅನೇಕ ಭಕ್ತರು ಶ್ರೀ ವೀರ ರಘುನಾಥಜಿಯವರ ಅಂತಿಮದ ಪಾರ್ಥಿವ ಶರೀರದ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ನಾಡಿನಾದ್ಯಂತ ಭಕ್ತರನ್ನು ಹೊಂದಿದಂಥ ಶ್ರೀ ಸ್ವಾಮಿ ರಘುವೀರಾನಂದ ಮಹಾರಾಜರ ಪಾರ್ಥಿವ ಶರೀರಕ್ಕೆ ಅನೇಕ ಭಕ್ತಾದಿಗಳು ಆಗಮಿಸಿ ಇನ್ನೂ ಸಹ ದರ್ಶನ ಪಡಿತಾ ಇದ್ದಾರೆ. ಅನೇಕ ರೀತಿಯ ತಮ್ಮದೇ ಆದಂಥ ಧಾರ್ಮಿಕ ಕ್ಷೇತ್ರದಲ್ಲಿ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ತತ್ವ ಸಿದ್ಧಾಂತಗಳನ್ನು ಪಸರಿಸುವಲ್ಲಿ ಶ್ರೀ ಸ್ವಾಮಿ ರಘುವೀರಾನಂದ ಮಹಾರಾಜರ ಪಾತ್ರ ಪ್ರಮುಖವಾಗಿತ್ತು. ಅವರ ಅಗಲಿಕೆಯಿಂದ, ಅವರ ಶ್ರೀ ರಾಮಕೃಷ್ಣ ಚರಣದಲ್ಲಿ ಲೀನರಾಗಿದ್ದರಿಂದ ಭಕ್ತರನ್ನ ಶೋಕಸಾಗರದಲ್ಲಿ ಬಿಟ್ಟು ಹೋಗಿದ್ದಾರೆ.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಆಚಾರ್ಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದಮಾಧವಂ. ವೀರೇಶ್ವರಾನಂದದಯಾಮೃತಾಬ್ಧಿಂ ಶ್ರೀರಂಗನಾಥಂಚ ವಿಜ್ಞಾನಭಾನುಂ ಸ್ಥಾನಂ ನುತಿನಂ ಭವೇಮಿ. ನೆರೆದಿರುವ ಪ್ರಿಯ ಸೋದರ ಸನ್ಯಾಸಿಗಳಾದ ಸ್ವಾಮಿ ಗುರುಚರಣಾನಂದಜಿ, ಸ್ವಾಮಿ ತೇಜಸಾನಂದಜಿ, ಸ್ವಾಮಿ ಬುದ್ಧಿಯೋಗಾನಂದಜಿ, ಸ್ವಾಮಿ ಆತ್ಮದೀಪಾನಂದಜಿ, ಸ್ವಾಮಿ ಅವರ ಗಂಧರ್ವ ಗಾಯನ ಮತ್ತು ನಚಿಕೇತಾನಂದರ ಒಂದು ತಪಸ್ವಿ ವ್ಯಕ್ತಿತ್ವ, ರಘುವೀರಾನಂದರ ಯಾರನ್ನೂ ತಮ್ಮ ಮಾತುಗಳಿಂದ ಮೆಚ್ಚಿಸಿ ಭಕ್ತರನ್ನಾಗಿಸಿಕೊಳ್ಳುವ ಒಂದು ಉಪಚರಿಸುವ ಒಂದು ರೀತಿ, ನಿಷ್ಕಲ್ಮಶವಾದಂಥ ಒಂದು ಪ್ರೇಮ, ಇವುಗಳ ಜೊತೆಗೆ ಬಹಳ ದೊಡ್ಡ ದೊಡ್ಡ ಕನಸುಗಳನ್ನು ಹೊರಬಲ್ಲ, ಯಾವ ಕಾರಣಕ್ಕೂ ಆ ಕನಸುಗಳ ಜೊತೆ ರಾಜಿ ಮಾಡಿಕೊಳ್ಳದೆ ಅದನ್ನು ಸಾಧಿಸಿಯೇ ತೀರಬೇಕು ಅನ್ನುವಂಥ ಛಲ ಇವರನ್ನ ನಿಜಕ್ಕೂ ಕೂಡ ಒಬ್ಬ ಅಪರೂಪದ ಸನ್ಯಾಸಿಯನ್ನಾಗಿ ಮಾಡಿತ್ತು. ಈ ಸಾಮರ್ಥ್ಯಗಳು, ಈ ಸದ್ಗುಣಗಳು ಒಂದು ಅಪರೂಪದ ಸನ್ಯಾಸಿಯನ್ನಾಗಿ ಮಾಡಿತ್ತು. ಕರ್ನಾಟಕದಲ್ಲೇ ಅತ್ಯಂತ ಬೃಹತ್ತಾದಂತಹ ಒಂದು ಆಶ್ರಮ ಕಟ್ಟಬೇಕು. ಉತ್ತರ ಕರ್ನಾಟಕ.
ಜಯ ರಾಮಕೃಷ್ಣ. ಹುಬ್ಬಳ್ಳಿಯ ಅಧ್ಯಕ್ಷರಾದಂಥ ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದಂಥ ಶ್ರೀ ರಘುವೀರಾನಂದ ಸ್ವಾಮೀಜಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಹುಬ್ಬಳ್ಳಿಯ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಸ್ಥಾಪಕರು ಹೌದು. ಇದು 75 ಎಕರೆ ತಡಸದಲ್ಲಿ ಭವ್ಯವಾದ ಜಮೀನನ್ನು ತೊಗೊಂಡು ಡೆವಲಪ್ಮೆಂಟ್ ಮಾಡಿದರು. ಹುಬ್ಬಳ್ಳಿಯಲ್ಲಿ ಆಶ್ರಮ ಮಾಡಿ ಶಾಲಾ ಕಾಲೇಜು ಹಳ್ಳಿ ಹಳ್ಳಿಗೆ ಪ್ರವಚನ ಸಂದೇಶ, ಅವರ ಕಂಠದಿಂದ ಸಂಗೀತನ ಎಲ್ಲರನ್ನೂ ಭಕ್ತ ಸಮೂಹವನ್ನು ಬೆಳೆಸಿದರು. ಇವತ್ತು ಸಡನ್ನಾಗಿ ಬೆಳಗ್ಗೆ 9:40 9:15ಕ್ಕೆ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಎಲ್ಲ ಭಕ್ತ ಹುಬ್ಬಳ್ಳಿ, ಧಾರವಾಡ ಎಲ್ಲ ಸಮೂಹ ದುಃಖತಪ್ತಾಗಿದ್ದೇವೆ. ಅದನ್ನು ತುಂಬಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಈ ಆಶ್ರಮನ ಸಂಸ್ಥಾಪನೆ ಮಾಡಿದವರು ಅವರು. ಅವರಿಗೆ ದೇವರ ಆರೋಗ್ಯ ಆಯುಷನ್ನು ಆ ಭಗವಂತನ ರಾಮಕೃಷ್ಣರ ಪಾದ ಸೇರಿದ್ದಾರೆ. ಅದಕ್ಕೋಸ್ಕರ ಭಕ್ತ ಸಮ್ಮೇಳನ ಇವತ್ತೆಲ್ಲ ದುಃಖ. ನಾಳೆ ಬೆಳಗ್ಗೆ ಅವ್ರದ್ದು ಅಂತ್ಯಕ್ರಿಯೆ ಮುಂಜಾನೆ 10 ಗಂಟೆಗೆ ಕೇಶಾಪುರದ ಮುಕ್ತಿಧಾಮದಲ್ಲಿ ನೆರವೇರಲಿದೆ. ತಾವು ಬಂದು ಭಾಗವಹಿಸಬಹುದು. ಜೈ ರಾಮಕೃಷ್ಣ.
Salutations at the lotus feet of Bhagavan Sri Ramakrishna, Holy Mother Sharada Devi and Srimad Swami Vivekanandaji Maharaj. Dear brother monks, devotees and all friends, I am extremely grief-stricken today at this moment to tell you all the sad news that our most beloved monk, Srimad Swami Raghuveeranji Maharaj, the founder president of Ramakrishna Vivekananda Ashrama Hubli, is no more. Today morning, he has cast off his mortal coil and has attained to the divine presence of Bhagavan Sri Ramakrishna. Maharaj was a great monk. All over Karnataka, he has earned hundreds and thousands of devotees. By virtue of his most mellifluous voice, there is hardly anyone who will not be won over if he ever listens to that melodious bhajans of Swami Raghuveeranji Maharaj. His achievements are many, but because of paucity of time, I have to have an abridged version of what I wanted to say. It is he, along with Swami Nachiketanandji, who was responsible for attracting about half a century of Brahmacharis to Hubli Ashrama, and he took care of the initial training that they all wanted in monastic life in a most effective way. And today, those brahmacharis who were trained by him have been serving in different parts of India in various Ramakrishna Mission centers on the basis with the strength of the training that they had at the hands of Swami Raghuveeranji Maharaj. Maharaj was a good organizer. He had very high plans of setting up a unique and a huge center at Hubli, and he was very much optimistic that his plans one day would become reality, and he had all the ability also. He had all the equipment. He had vision, he had support, he had backing, he had means and ways by virtue of which this dream could become a reality. But unfortunately, fate has snatched him from us, and we all pray that his soul will rest in peace by the blessings of Bhagavan Sri Ramakrishna. It is definitely a great loss for all of us.
ನಾಳೆ funeral.
Tomorrow, around 11 o'clock, the body will be lifted from Ashrama and it will be cremated in the Mukti Dham of Hubli, Keshwapur Mukti Dham.
Keshwapura.
All the interested devotees, all the devotees that came in contact with Maharaj may please come to this place and have the darshan of his body, and also may take part in the cremation that is going to take place tomorrow. Thank you all. Jai Ram Krishna.
Kannada Samaj.